ಇನ್ನು ಮೊನ್ನೆ ನಂಜುಂಡೇಶ್ವರನ ಉತ್ಸವ ಮೂರ್ತಿಗೆ ಕಲುಷಿತ ನೀರನ್ನ ಎರಚದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ನಂಜನಗೂಡು ಬಂದ್ಗೆ ಕರೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಎರಡೂ ಗುಂಪುಗಳ ಜೊತೆ ಇದೀಗ ಅಪರ ಜಿಲ್ಲಾಧಿಕಾರಿ ಶಾಂತಿ ಸಭೆಯನ್ನ ನಡೆಸಿದ್ದಾರೆ. ನಂಜನಗೂಡು ತಾಲೂಕು ಕಚೇರಿಯಲ್ಲಿ ಸಭೆಯನ್ನು ನಡೆಸಲಾಯಿತು. ನಾಳೆ ನಂಜನಗೂಡು ಬಂದ್ ಮಾಡುವಂತ ಮನವಿ ಕೂಡ ಮಾಡಿದ್ರು, ಕರೆ ಕೊಟ್ಟಿದ್ರು ಸ್ವಯಂ ಪ್ರೇರಿತವಾಗಿ. ನಂಜನಗೂಡು ಬಂದ್ಗೆ ಕರೆ ಕೊಟ್ಟಿರುವ ಭಕ್ತರು ಮತ್ತು ವರ್ತಕರು ಇದೀಗ ಅಂಧಕಾಸುರ ಸಂಹಾರ ವಿಚಾರವಾಗಿ ಪರ ವಿರೋಧ ಯಾವುದು ಕೂಡ ಚರ್ಚೆ ಮಾಡಕ್ ಹೋಗ್ಬಿಡಿ, ಒಂದ್ ವೇಳೆ ಚರ್ಚೆ ಮಾಡಿ ಮತ್ತೊಂದು ಅನಾಹುತಗಳೇನಾದ್ರೂ ಆದ್ರೆ ಕಾನೂನು ಪ್ರಕಾರವಾಗಿ ಕ್ರಮ ಕೈಗೊಳ್ತೀವಿ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಎರಡೂ ಗುಂಪವ್ರನ್ನ ಕರೆದು ತನಿಖೆ ನಂತರ ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸಲಾಗುತ್ತೆ ಅಂತ ಕೂಡ ಭರವಸೆ ಕೊಟ್ಟಿದ್ದಾರೆ. ಇನ್ನೂ ಆರೋಪಿಗಳನ್ನ ಸೆರೆ ಹಿಡ್ದಿಲ್ಲ ಅನ್ನೋ ಕಾರಣಕ್ಕೆ ನಿನ್ನೆ ಬಂದ್ಗೆ ಕರೆ ಕೊಟ್ಟಿದ್ರು. ಬಟ್ ಈ ಹಿನ್ನೆಲೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಇವಾಗ ಎರಡೂ ಗುಂಪವ್ರನ್ನ ಕರೆಸಿ ಒಂದು ಶಾಂತಿ ಸಭಾ, ಒಂದು ಸಂಧಾನವನ್ನ ಮಾಡಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಜೊತೆಗೆ ಇದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಒಳ್ಳೇದಲ್ಲ, ಇದು ಸೂಕ್ತ ಅಲ್ಲ, ಸುಮ್ಮನಿರಿ ಅಂತ ಕೂಡ ಹೇಳಿದ್ದಾರೆ.
ಫೇಲ್ಯೂರ್ ಆಗಿಲ್ಲ. ಯಾಕಂದರೆ ಜಿಲ್ಲಾಡಳಿತ ಅಂದರೆ ತಮ್ಮ ಅಭಿಪ್ರಾಯದಲ್ಲಿ ಜಿಲ್ಲೆ ಮಾತ್ರ ಅಲ್ಲ, ತಾಲೂಕು ಆಡಳಿತ, ಉಪವಿಭಾಗಾಧಿಕಾರಿಗಳ ಆಡಳಿತ, ನಾವು ಎಲ್ಲವೂ ಸೇರಿ ಮತ್ತು ಪೊಲೀಸ್ ಇಲಾಖೆಯು ಆದ್ಯವಾಗಿ ಸೇರಿ ಎಲ್ಲವೂ ಕೂಡ ಜಿಲ್ಲಾಡಳಿತ. ಸೊ ಇಲ್ಲಿ ಯಾರ್ಯಾರು ಸ್ಪಂದಿಸಬೇಕು ಆ ಸಂದರ್ಭಕ್ಕೆ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಎಲ್ಲವೂ ವಿಚಾರದಲ್ಲಿ ಕಾನೂನಾತ್ಮಕವಾಗಿ ಕ್ರಮ ತಗೊಂಡಿದೆ. ಇಲ್ಲಿ ಯಾರೂ ವಿಫಲ ಆಗಿಲ್ಲ.
ಈಗ ಮೇಲ್ನೋಟಕ್ಕೆ ಘಟನೆ ವಿಚಾರವಾಗಿ ಏನು ಸರ್ ಸ್ಪಷ್ಟನೆ? ಈಗ ರಾಜಕೀಯ ಪ್ರೇರಿತನ ಅಥವಾ
ಇಲ್ಲಿ ಅಧಿಕಾರಿ ವರ್ಗದವ್ರು ನಾವಿದ್ದೀವಿ. ಈ ಪ್ರಶ್ನೆ ನಮಗೆ ಅದು ಸಮಂಜಸ ಅಲ್ಲ, ಅದಕ್ಕೆ ನಾವು ಉತ್ತರವೂ ಕೂಡ ಕೊಡೋದಿಲ್ಲ. ಕಾನೂನಾತ್ಮಕವಾಗಿ ಏನು ಕ್ರಮ ವಹಿಸಬೇಕು ಅದು ನಾವು ಏನು ತೀರ್ಮಾನ ಮಾಡಿದ್ವಿ, ಆ ಕಾನೂನು ಅಡಿಯಲ್ಲಿ ಇದು ಕ್ರಮ ತಗೊಳ್ತೀವಿ.
ಈಗ ಮುಖ್ಯಮಂತ್ರಿಗಳ ತವರು ಜಿಲ್ಲೆ.
ಆ ಥರ ಮುಖ್ಯಮಂತ್ರಿ ಜಿಲ್ಲೆ ಅಂತಲ್ಲ, ಕಾನೂನು ಅನ್ನೋದು ಎಲ್ಲ ಇಡೀ ಕರ್ನಾಟಕ ಇರ್ಬೋದು, ಒಂದು ದೇಶಕ್ಕೆ ಇರ್ಬೋದು, ಒಂದೇ. ಸೊ ಅದರಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅದೇ ಪ್ರಕಾರ ಕ್ರಮ ವಹಿಸಲಾಗುತ್ತೆ.
ಈಗ ನಾಳೆ ಬಂದ್.
ಕರಿಬೇಕು ಅಂತ ಬಂದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಈ ಶಾಂತಿ ಸಭೆನ ಕರಿಬೇಕು ಅಂತ ನಾವು ಅಲ್ಲಲ್ಲ, ಮಾರನೇ ದಿವಸ ಕರೆಯೋದಕ್ಕೆ ಆ ಒಂದು ರೀತಿ ಸಂದರ್ಭ ಬರಲಿಲ್ಲ.
ಇಷ್ಟು ಲೇಟ್ ಆಗಂತ ಮಾರನೇ ದಿವಸನೇ ಕರಿಬೋದಿತ್ತು.
ಚುನಾವಣಾ.
ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕೆಪಿ ನಾಗರಾಜ್ ನೀಡ್ತಾರೆ. ಕೆಪಿ ನಾಗರಾಜ್, ಫೈನಲಿ ಒಂದು ಶಾಂತಿ ಸಭೆ ಆಯ್ತು, ಹಾಗಾದ್ರೆ ಮುಂದೇನು? ಬಂದ್ ಕ್ಯಾನ್ಸಲ್, ಆರೋಪಿಗಳನ್ನ ಯಾವಾಗ ಅರೆಸ್ಟ್ ಮಾಡ್ತಾರಂತೆ, ಡೀಟೇಲ್ಸ್ ಏನಿದೆ?
ಇವತ್ತು ನಾಳೆಯ ನಂಜನಗೂಡಿನ ಬಂದ್ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾಡಳಿತ ಇವತ್ತು ಎರಡೂ ಕಡೆಯವ್ರನ್ನ ಶಾಂತಿಯ ಸಭೆಯನ್ನು ಇವತ್ತು ನಂಜನಗೂಡಿನಲ್ಲಿ ನಡೆಸಿರುವಂಥದ್ದು ವಿದ್ಯಾ. ಆದರೆ ಯಾವುದೇ ರೀತಿಯಂಥ ಕನ್ಕ್ಲೂಡ್ ಅಂತೂ ಇವತ್ತು ಬಂದಿಲ್ಲ. ಆದರೆ ಮನವಿಯನ್ನು ಅಂತೂ ಅಪರ ಜಿಲ್ಲಾಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಬಂದ್ ಮಾಡಬೇಡಿ, ನಾವು ತಪ್ಪಿತಸ್ಥರ ವಿರುದ್ಧ ಸೂಕ್ತವಾದಂಥ ಕ್ರಮಗಳನ್ನ ಕೈಗೊಳ್ತೇವೆ, ಪೊಲೀಸರು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ರಿಕ್ವೆಸ್ಟನ್ನು ಮಾಡಿದ್ದಾರೆ. ಆದರೆ ಬಂದ್ಗೆ ಕರೆ ನೀಡಿದಂತಹ ಭಕ್ತರ ಸಮೂಹದೇನಿದೆ ಅದರ ಪ್ರಮುಖವಾದಂಥ ನಾಯಕರುಗಳು ಕೂಡ ಇವತ್ತಿನ ಶಾಂತಿ ಸಭೆಗೆ ಗೈರಾಜರಾಗಿದ್ದರು. ಹಾಗಾಗಿ ಅವರ ಪ್ರತಿನಿಧಿಗಳು ಕೆಲವರು ಮಾತ್ರ ಬಂದಿದ್ದಂಥದ್ದು. ಹಾಗಾಗಿ ಅವರು ನಮ್ಮ ಹಿರಿಯರ ಜೊತೆಗೆ ಚರ್ಚೆ ಮಾಡಿ ನಾವು ನಮ್ಮ ನಡೆ ಏನು, ನಾವು ಬಂದನ್ನು ಕಂಟಿನ್ಯೂ ಮಾಡ್ತೀವೋ ಅಥವಾ ಸ್ಟಾಪ್ ಮಾಡ್ತೀವೋ ಅನ್ನುವಂಥ ವಿಚಾರದ ಬಗ್ಗೆ ನಾವು ಸಂಜೆ ವೇಳೆಗಳಿಗೆ ಮಾಹಿತಿ ಕೊಡ್ತೇವೆ ಅನ್ನುವಂಥದ್ದನ್ನು ತಿಳಿಸಿದ್ದಾರೆ. ಅಲ್ಲಿಗೆ ಶಾಂತಿಯ ಸಭೆಯಲ್ಲಿ ಕೇವಲ ಮನವಿಗಳು ಮಾತ್ರ ಸಲ್ಲಿಕೆ ಆಗಿರುವಂಥದ್ದು. ಆದರೆ ನಾಳೆಯ ಬಂದಿನ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ರೀತಿಯಂತಹ ನಿರ್ಧಾರ ಆಗಿಲ್ಲ. ಯಾಕೆಂದರೆ ಇನ್ನೂ ಪ್ರಮುಖವಾಗಿ ಏನು ಬಂದ್ಗೆ ಕರೆ ಕೊಟ್ಟಿರುವಂತಹ ಸ್ಥಳೀಯ ಮುಖಂಡರುಗಳೇನಿದ್ದಾರೆ, ಜೊತೆಗೆ ಭಕ್ತ ಸಮೂಹ ಏನಿದೆ, ಅವರು ಬಹುತೇಕ ಇವತ್ತು ಸಂಜೆ ವೇಳೆಗಡೆಗೆ ಮತ್ತೊಂದು ಮೀಟಿಂಗನ್ನು ಮಾಡ್ಬೋದು. ಆ ಮೀಟಿಂಗಲ್ಲಿ ನಾಳೆ ಬಂದ್ ವಿಚಾರದಲ್ಲಿ ಅಧಿಕೃತವಾದಂತಹ ತೀರ್ಮಾನವಾಗುತ್ತೆ. ಆದರೆ ಈ ನಡುವೆ ಅಪಾರ ಜಿಲ್ಲಾಧಿಕಾರಿಗಳು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಅಂಧಕಾಸುರ ವಿಚಾರದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಯನ್ನು ಮಾಡಿಕೂಡ್ದು. ಯಾರಾದರೂ ಅದರ ಬಗ್ಗೆ ಚರ್ಚೆಯನ್ನು ಮಾಡಿದರೆ ಅವರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ಕೂಡ ಕೈಗೊಳ್ತವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಎಸ್, thank you ತಮ್ಮೆಲ್ಲ ಡೀಟೇಲ್ಸ್ಗೆ.
Vidya.
ಈಗ ಒಂದು ಶಾಂತಿ ಸಭೆಯನ್ನ ಮಾಡಿ ಸದ್ಯಕ್ಕೆ ಸುಮ್ಮನಾಗಿ ಆರೋಪಿಗಳನ್ನ ಅತಿ ಶೀಘ್ರವೇ ಬಂಧಿಸ್ತೇವೆ, ಜೊತೆಗೆ ಇದ್ರ ಪರ ವಿರೋಧ ಯಾವುದೇ ರೀತಿಯ ಚರ್ಚೆ ಸದ್ಯಕ್ಕೆ ಬೇಡ ಅಂತ ಹೇಳೋದ್ರ ಮುಖಾಂತರ ಬಂದ್ಗೇನ್ ಕರೆ ಕೊಟ್ಟಿದ್ರು ಅವ್ರನ್ನೂ ಕೂಡ ಕರೆಸಿ ಮಾತನಾಡಿದ್ದಾರೆ.